Hi guys, ಇವತ್ತಿನ ವಿಡಿಯೋದು ಟಾಪಿಕ್ ಇದೆ.
Copper-T ದಾರ ಫೀಲ್ ಆಗಿದ್ದರೆ ಏನು ಮಾಡಬೇಕು ಅಥವಾ Copper-T ದಾರ ಹೊರಗೆ ಬಂದುಬಿಟ್ರೆ ಏನು ಮಾಡಬೇಕು ಅಂತ. Okay, but first of all, thank you so much, friends. ನನ್ನ ಚಾನಲಿಗೆ ಆಲ್ರೆಡಿ 2,50,000 ವ್ಯೂಸ್ ಸಿಗ್ಬಿಟ್ಟಿದೆ. Thank you so much for the encouragement. It is all because of you. Okay, ಅದಾದಮೇಲೆ ಈಗ ತುಂಬ ಕಮೆಂಟ್ಸ್ ಬರ್ತಾ ಇದೆ ನನಗೆ, ಮೇಡಮ್, Copper-T ದಾರ ಫೀಲ್ ಆಗ್ತಿದೆ, ಇದು ನಾರ್ಮಲ್ನಾ ಅಥವಾ ಅಬ್ನಾರ್ಮಲ್ನಾ? ಮತ್ತು Copper-T ಏನಾದ್ರು ಹೊರಗೆ ಬಂದುಬಿಟ್ಟಿದೆಯಾ, ಅದಕ್ಕಾಗಿ ಹಂಗಾಗತ್ತಾ? ಅಥವಾ Copper-T ಕರೆಕ್ಟ್ ಪೊಸಿಷನಲ್ಲಿ ಇದೆ ಅಥವಾ ಇಲ್ಲ, ಅದು ಹೆಂಗೆ ಗೊತ್ತಾಗತ್ತೆ? ಬೇರೆ ಯಾವುದು ಪ್ರಾಬ್ಲಮ್ ಇಲ್ಲ ಅಲ್ಲ? ಅದು ಎಲ್ಲ ಇದೆಲ್ಲ ಕ್ವೆಶ್ಚನ್ಸ್ದು ಆನ್ಸರ್ ನಿಮಗೆ ಈ ವಿಡಿಯೋಲ್ಲಿ ಆರಾಮಾಗಿ ಸಿಗುತ್ತೆ. Okay, but first of all, ನಿಮಗೆ Copper-T ಏನಿದೆ, Copper-T ಹೆಂಗೆ ಇನ್ಸರ್ಟ್ ಮಾಡೋದು ಆ್ಯಂಡ್ Copper-T ಅಡ್ವಾಂಟೇಜಸ್, ಡಿಸ್ಅಡ್ವಾಂಟೇಜಸ್ ಏನಿದೆ, ಸೈಡ್ ಎಫೆಕ್ಟ್ಸ್ ಏನಿದೆ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಬೇಕು ಅಂದರೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ನಾನು. ಅದರಿಂದ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ್ಯಂಡ್ ಆ ವಿಡಿಯೋದು ಕ್ಲಿಪ್ ಕೂಡ ನಿಮಗೆ ಈಗ ತೋರಿಸ್ಬಿಡ್ತೀನಿ. ಓಕೆ, ನಾವು ಈಗ ಇವತ್ತೊಂದು ಟಾಪಿಕ್ ಬಗ್ಗೆ ಮಾತಾಡೋಣ. That is Copper-T ದಾರ ಫೀಲ್ ಆಗಿದ್ರೆ ಏನು ಮಾಡಬೇಕು ಅಥವಾ Copper-T ದಾರ ಹೊರಗೆ ಬಂದುಬಿಟ್ರೆ ನಾವು ಏನು ಮಾಡಬೇಕು ಅಂತ. ಇದು ಎಲ್ಲ ಗೊತ್ತಾಗಲಿಕ್ಕೆ ನಿಮಗೆ ಗೊತ್ತಾಗಬೇಕು Copper-T ನಾವು ಹಿಂಗೆ ಇನ್ಸರ್ಟ್ ಮಾಡ್ತೀವಿ ಅಂತ. Copper-T ಇನ್ಸರ್ಟ್ ಮಾಡುವಾಗ ನಾವು ಗರ್ಭಕೋಶಂದು ಮುಖ ಇರುತ್ತಲ್ಲ, ಅದನ್ನು ನಾವು ಸರ್ವಿಕ್ಸ್ ಅಂತ ಕರಿತೀವಿ. ಗರ್ಭಕೋಶ ಮುಖ ಅಥವಾ ಸರ್ವಿಕ್ಸಿಂದ 2 ಸೆಂಟಿಮೀಟರ್ ಉದ್ದ ನಾವು ಥ್ರೆಡ್ನ ಬಿಟ್ಟು ಕಟ್ ಮಾಡ್ತೀವಿ. ಸೊ that ಯಾವಾಗ ನಾವು Copper-T remove ಮಾಡಬೇಕು ಅಂದರೆ 2 ಇಯರ್ಸ್ ಆದಮೇಲೆ, 3 ಇಯರ್ಸ್ ಆದಮೇಲೆ, 4 ಇಯರ್ಸ್ ಆದಮೇಲೆ ಯಾವಾಗ ನೀವು ಬರ್ತಿರಲ್ಲ Copper-T ತೆಗ್ಸೋಕ್ಕೆ, ಆವಾಗ ನಾವು ಈ ಥ್ರೆಡ್ನ ಪುಲ್ ಮಾಡಿ ಆರಾಮಾಗಿ Copper-Tನ ತೆಗಿಬೋದು ಅಂತ. But please don't try it yourself. ಈಗ ಎಲ್ಲ ಕೇಳಿ ನಾವು ಮನೆಯಲ್ಲಿ ನಾನೇ ತೆಗ್ಬಿಡ್ತೀನಿ ಅಂತ ಏನು ಮಾಡೋಕ್ಕೆ ಹೋಗಬೇಡಿ. Because ಅದು ಟ್ರೈನ್ಡ್ ಹ್ಯಾಂಡ್ಸಲ್ಲಿ ಓಕೆ, ಟ್ರೈನ್ಡ್ ಹ್ಯಾಂಡ್ಸ್ ಡಾಕ್ಟರ್ಸ್ ಮಾಡಿದರೆ ಓಕೆ. ನೀವು ಎಲ್ಲ ಇದು ಮಾಡಲಿಕ್ಕೆ ಹೋಗಿದ್ರೆ ಸೈಡ್ ಎಫೆಕ್ಟ್ಸ್ ಜಾಸ್ತಿ, ಇದರಿಂದ ಕಾಂಪ್ಲಿಕೇಶನ್ಸ್ ಕೂಡ ಭಾಳ ಇರ್ತದೆ. Okay, so don't do that. ನಿಮಗೆ ಥ್ರೆಡ್ ಫೀಲ್ ಆದರೆ ಕೂಡ ನೀವು ಜಸ್ಟ್ ಗೊತ್ತಾಗಬೇಕು ನಿಮಗೆ ಎಲ್ಲಿ ಫೀಲ್ ಆಗ್ತಿದೆ ಅಂತ, ಪೊಸಿಷನ್ ಏನಿದೆ. ಸಪೋಸಿಂಗ್ಲಿ ನೀವು ಗರ್ಭಕೋಶ, ಸಾರಿ, ವಜೈನ ವಾಶ್ ಮಾಡುವಾಗ ನಿಮಗೆ ಗರ್ಭಕೋಶ ಮುಖದಿಂದ 2 ಸೆಂಟಿಮೀಟರ್ವರೆಗೂ ಥ್ರೆಡ್ ಸಿಗುತ್ತೆ ಅಂದರೆ this is normal. But supposingly ನಿಮಗೆ Copper-T ದಾರ ಹೊರಗೆ ಕಾಣ್ತಾ ಇದೆ ಹಾಗಿದ್ರೆ Copper-T ಪೊಸಿಷನ್ ಗರ್ಭಕೋಶದಲ್ಲಿ ಸರಿ ಇರಲ್ಲ. ಯಾಕೆ ಅಂದರೆ ಗರ್ಭಕೋಶಲ್ಲಿ Copper-T ಪೊಸಿಷನ್ ಕರೆಕ್ಟ್ ಪೊಸಿಷನ್ ಯಾವುದು? ಗರ್ಭಕೋಶಂದು ಮೇಲೊಂದು ಭಾಗದಲ್ಲಿ, ಆಯಿತಾ? ಗರ್ಭಕೋಶಂದು ಕೆಳಗಿಂದು ಭಾಗದಲ್ಲಿ ಯಾವಾಗ Copper-T ಬಂದುಬಿಡುತ್ತೆ, ಆವಾಗ ಈ ದಾರ ನಿಮಗೆ ಹೊರಗೆ ಕಾಣಿಸ್ತಿರುತ್ತೆ. ಆವಾಗ ನೀವು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಅದು ಪೊಸಿಷನ್ ಕರೆಕ್ಟ್ ಇಲ್ಲ ಆ್ಯಂಡ್ Copper-T ಫಂಕ್ಷನ್ ಕೂಡ ಚೆನ್ನಾಗಿ ಮಾಡಲ್ಲ. Copper-T ಕರೆಕ್ಟ್ ಫಂಕ್ಷನ್ ಮಾಡಲಿಕ್ಕೆ it is very important that ದಾರ ಕರೆಕ್ಟ್ ಪೊಸಿಷನಲ್ಲಿ ಇರಬೇಕು ಅಂತ.
ಇವತ್ತಿನ ವಿಡಿಯೋ ನಿಮಗೆ ಪೂರ್ತಿ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ಯೂಸ್ಫುಲ್ ವೀಡಿಯೋಸ್ದು ನೋಟಿಫಿಕೇಷನ್ಸ್ ಕರೆಕ್ಟ್ ಟೈಮ್ ಒಳಗೆ ಸಿಗಲಿಕ್ಕೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. Okay then, take care.